ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹಂಗೆ ಇನ್ನಿಷ್ಟು ರಂಗೋಲಿಗಳು, ಚಾತುರ್ಮಾಸದ ರಂಗೋಲಿ ಎಷ್ಟಾದರೂ ಇನ್ನೂ ಇರ್ತಾವ್ರಿ. ಹಂಗೆ ಅದಕ್ಕೆ ಮಹತ್ವದ ರಂಗೋಲಿಗಳನ್ನು ಮಾತ್ರ ನಾನು ನಿಮಗೆ ತಿಳಿಸಿರ್ತೀನಿ. ಮತ್ತು ನಾ ಯಾವ ರಂಗೋಲಿ ಹಾಕ್ತೀನಿ ಅದನ್ನು ಕೂಡ ಹೇಳೀನಿ. ನಿನ್ನೆ ಒಬ್ಬರು ಒಂದು ಪ್ರಶ್ನೆ ಕೇಳಿದ್ರಿ, ಶಂಖಚಕ್ರ ಹಾಕ್ಬೋದೇನು ಮೂವತ್ತ್ಮೂರು ಮೂವತ್ತ್ಮೂರು ಅಂತ. ಹಾಕ್ಬೋದು, ಆದರೆ ಅದನ್ನೂ ಆಗಲಿಲ್ಲ ಅಂದರೆ ಹನ್ನೆರಡು ಶಂಖ ಹನ್ನೆರಡು ಚಕ್ರ ಶ್ರೀಕಾರ ಹಾಕಿ ಅರಿಶಿನ ಕುಂಕುಮ ಏರಿಸಿ, ಮತ್ತು ಫಸ್ಟ್ ದಿವಸ ಅಂತೂ ಎಲ್ಲರೂ ಸಂಕಲ್ಪ ಮಾಡಲೇಬೇಕು. ಇನ್ನೂ ಒಂದು ಪ್ರಶ್ನೆ ಇತ್ತು, ನಾವು ಮೊದಲನೇ ಏಕಾದಶಿ ನಾವು ಹಿಡಿಲಿಕ್ಕೆ ಆಗಲಿಲ್ಲ ಅಂದರೆ ಮತ್ತೆ ಯಾವಾಗ ಹಿಡಿಬೇಕು ಅಂಥೇಳಿ. ಇದು ಏನದ, ಹುಣ್ಣಿಮೆ ದಿವಸ, ಮೊದಲನೇ ಏಕಾದಶಿ ದಿವಸ ಆಗಲಿಲ್ಲ ಅಂದರೆ ಹುಣ್ಣಿಮೆ ದಿವಸದಿಂದ ನೀವು ರಂಗೋಲಿ ಹಾಕಲಿಕ್ಕೆ ಸೇವಾ ಹಿಡಿಬೋದು. ಮತ್ತು ಎಲ್ಲ ಸಂಕಲ್ಪ ಮಾಡಿನೇ ಹಿಡ್ರಿ. ಸಂಕಲ್ಪ ಸ್ತೋತ್ರ ಕೂಡ ನಾನು ಸಂಕಲ್ಪ ಮಾಡುವ ಮಂತ್ರವನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕ್ತೀನಿ. ಹನ್ನೆರಡು ಶಂಖ ಹನ್ನೆರಡು ಚಕ್ರ ಮತ್ತು ಒಂದೇ ಒಂದ ಸ್ತೋತ್ರ ಹೇಳ್ತೀನಿ. ಹನ್ನೆರಡು ಶಂಖ ಹನ್ನೆರಡು ಚಕ್ರ ಹಾಕಬೇಕಾದ್ರೆ ಇವು ಇಪ್ಪತ್ನಾಲ್ಕು ಕೇಶವನಾಮಾವಳಿಗಳನ್ನು ಹೇಳಿದ್ರೆ ಅಷ್ಟು ಪುಣ್ಯ ಬರ್ತದ. ಇಪ್ಪತ್ನಾಲ್ಕು ನ ಕೃಷ್ಣನ ನಾಮಾವಳಿಗಳು ನೋಡ್ರಿ. ಕೇಶವ, ನಾರಾಯಣ, ಮಾಧವ, ಗೋವಿಂದ, ವಿಷ್ಣು, ಮಧುಸೂದನ, ತ್ರಿವಿಕ್ರಮ, ವಾಮನ, ಶ್ರೀಧರ, ಋಷಿಕೇಶ, ಪದ್ಮನಾಭ, ದಾಮೋದರ, ಸಂಕರ್ಷಣ, ವಾಸುದೇವ, ಪ್ರದ್ಯುಮ್ನ, ಅನಿರುದ್ಧ, ಪುರುಷೋತ್ತಮ, ಅಧೋಕ್ಷಜ, ನರಸಿಂಹ, ಅಚ್ಯುತ, ಜನಾರ್ದನ, ಉಪೇಂದ್ರ. ಹರಿಯೇ ನಮಃ. ಶ್ರೀಕೃಷ್ಣ ಶ್ರೀಕೃಷ್ಣಾಯ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಇವು ನೋಡ್ರಿ ಎಷ್ಟು ಅರ್ಥಪೂರ್ಣವ ಅಂದ್ರೆ, ಕೇಶವನೆಂದರೆ ಕಷ್ಟಗಳು ಪರಿಹಾರ, ನಾರಾಯಣನೆಂದರೆ ನರಕದೇ ಭಯವೇ ಇಲ್ಲ, ಮಾಧವನೆಂದರೆ ಮಮತೆಯಲ್ಲಿ ಸಲಹುವ, ಗೋವಿಂದನೆಂದರೆ ಗೋಳು ಬಿಡಿಸುವ ಬಿಡಿಸಿ ಕಾಯುವ, ವಿಷ್ಣು ವಿಷ್ಣುವನ್ನು ನೆನೆದರೆ ವೈಕುಂಠ ತೋರುವ, ಮಧುಸೂದನನ ನೆನೆದರೆ ಮನೋಭೀಷ್ಟ ಸಿದ್ಧಿ, ತ್ರಿವಿಕ್ರಮನ ನೆನೆದರೆ ತಿರುವು ಪಾಪಗಳು, ತಿರುವು ಪಾಪಗಳು ಅಂದ್ರೆ ಪಾಪಗಳು ಹೋಗ್ತವ, ವಾಮನನ ನೆನೆದರೆ ನಮ್ಮ ನಮ್ಮವನಾಗಿ ಕಾಯುವ ವಾಮನ, ಶ್ರೀಧರನ ನೆನೆದರೆ ಶ್ರೀದೇವಿ ಒಲಿಯುವವಳು ಅಂದರೆ ಲಕ್ಷ್ಮೀದೇವಿ, ಋಷಿಕೇಶನ ನೆನೆದರೆ ಹೃದಯ ಕಲ್ಮಶ ನಾಶ. ನೋಡ್ರಿ, ಋಷಿಕೇಶನ ನೆನೆದರೆ ಹೃದಯ ಕಲ್ಮಶ ನಾಶ, ಪದ್ಮನಾಭನ ನೆನೆದರೆ ಪಾಲಿಸುವವನೆಲ್ಲರನ್ನು ಎಲ್ಲರನ್ನೂ ಪಾಲಿಸುವವನು, ದಾಮೋದರನ ನೆನೆದರೆ ದಾರಿದ್ರ್ಯ ನಾಶ, ಸಂಕರ್ಷಣ ನೆನೆದರೆ ಸಂತಾನ ಅಭಿವೃದ್ಧಿ, ವಾಸುದೇವನ ನೆನೆದರೆ ವರಗಳ ಕೊಡುವವು, ಬೇಡಿದ ವರಗಳನ್ನು ಕೊಡುವವು, ಪ್ರದ್ಯುಮ್ನನ ನೆನೆದರೆ ಸತತ ಪ್ರಕಾಶ ಭೂತಾಯಿ ಮೆಚ್ಚುವವಳು, ಅನಿರುದ್ಧನ ನೆನೆದರೆ ಅಭಯವ ಕೊಡುವ, ಪುರುಷೋತ್ತಮನ ನೆನೆದರೆ ಪುಣ್ಯ ಸಾಫಲ್ಯ, ಅಧೋಕ್ಷಜನ ನೆನೆದರೆ ಆದರದಿ ಕಾಯುವ, ನರಸಿಂಹನ ನೆನೆದರೆ ಭೀತಿ ಪರಿಹಾರ, ಅಚ್ಯುತನ ನೆನೆದರೆ ತುಚ್ಛಗಳು ನಾಶ, ಜನಾರ್ದನ ನೆನೆದ ಎಂದರೆ ಜಗವೆಲ್ಲ ವಶವು, ಉಪೇಂದ್ರನ ನೆನೆದರೆ ಆಪತ್ತು ಪರಿಹಾರ, ಹರಿನಾಮವ ನೆನೆದರೆ ಅತಿಶಯದಿ ಕಾಯುವ, ಶ್ರೀಕೃಷ್ಣ ನೆನೆದ ನೆನೆದರೆ ಕೃಪೆಯಿಂದ ಸಲಹುವ. ನೋಡ್ರಿ, ಇವು ಕೇಶವ ನಾಮಾವಳಿಗಳು ನಾಮಾವಳಿಗಳಂತ ಏನು ಹೇಳ್ತೀವಿ ಇಪ್ಪತ್ನಾಲ್ಕು. ಇವು ದಿನನಿತ್ಯ ಈ ಇಪ್ಪ ಹನ್ನೆರಡು ಶಂಖ ಹನ್ನೆರಡು ಚಕ್ರ ಹಾಕಿದ್ರೆ ಈ ಕೇಶವ ನಾಮಾವಳಿಗಳನ್ನು ಹೇಳುವುದು ಒಟ್ಟ ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಇದು ಸ್ತೋತ್ರವನ್ನು ಹೇಳಲಿಕ್ಕೆ ಬೇಕು. ಇದು ಭಾಳ ಫಲವನ್ನು ಕೊಡ್ತದೆ. ಈಗಾಗಲೇ ನೋಡಿದ್ರಿ ನೀವು, ಯಾವ ನಾಮವನ್ನು ಹೇಳಿದರೆ ಏನಾಗ್ತದೆ, ಇದು ಶತಸಿದ್ಧ. ಈ ನಾಲ್ಕು ತಿಂಗಳಗಟ್ಟಲೆ ನಾವು ಮಾಡಿದ ಏನು ಇದು ರಂಗೋಲಿ ಇಪ್ಪತ್ತು ಹನ್ನೆರಡು ಶಂಖ ಹನ್ನೆರಡು ಚಕ್ರ ಇಪ್ಪತ್ನಾಲ್ಕು, ಅದರ ಜೊತೆಗೆ ಕೇಶವ ನಾಮಾವಳಿಗಳನ್ನು ಭಕ್ತಿಯಿಂದ ಇದು ನಾಲ್ಕು ತಿಂಗಳ ಚಾತುರ್ಮಾಸದ್ದು ಅಂತೂ ನಮಗೆಲ್ಲ ಗೊತ್ತು. ದೇವರ ನಾವು ಪುಣ್ಯವನ್ನು ಗಳಿಸುವುದು, ಅದು ಅಲ್ಲದೆ ನಮ್ಮ ಮನಸ್ಸಿಚ್ಛೆಯನ್ನು ಗಳಿಸುವುದು. ಅದಕ್ಕೆ ನಾವು ಭಕ್ತಿಪೂರ್ವಕವಾಗಿ ಮಾಡಿದ ಸೇವೆ ಯಾವತ್ತೂ ಕೈ ಬಿಡಂಗಿಲ್ರಿ. ಈ ನೋಡ್ರಿ, ಹನ್ನೆರಡು ಶಂಖ ಹನ್ನೆರಡು ಚಕ್ರಗಳನ್ನು ಹಾಕಿ ಇಪ್ಪತ್ನಾಲ್ಕು ಕೇಶವ ನಾಮಾವಳಿಗಳನ್ನು ಹೇಳಿ ಎಲ್ಲದಕ್ಕೂ ಒಂದೊಂದು ಪ್ರತ್ಯೇಕವಾಗಿ ಅರಿಶಿನ ಕುಂಕುಮ, ಇದೇ ಮಹತ್ವ ನೋಡ್ರಿ. ಇದು ಈ ಚಾತುರ್ಮಾಸದೊಳಗೆ ರಂಗೋಲಿಗೆ ಇರೋ ಮಹತ್ವ ಅಂದ್ರೆ ಇದ ನೋಡ್ರಿ. ಎಲ್ಲದಕ್ಕೂ ಶಂಖ ಚಕ್ರ, ಎಲ್ಲದಕ್ಕೂ ನಾವು ಅರಿಶಿನ ಕುಂಕುಮವನ್ನು ಏರಿಸಿ ಬೆ ತುಪ್ಪದ ಬತ್ತಿಯನ್ನು ಹಚ್ಚಿಟ್ಟು ನಾಮಾವಳಿಗಳನ್ನು ಹೇಳಬೇಕು. ಇಷ್ಟು ಇದನ್ನು ಒಂದು ನಿನ್ನೆ ಕೇಳಿದ್ರಿ, ಅದಕ್ಕೆ ನಾ ಹೇಳಿದೆ. ಮತ್ತು ನೀವು ಮೂವತ್ತ್ಮೂರು ಶಂಖ ಮೂವತ್ತ್ಮೂರು ಚಕ್ರ ಹಾಕ್ತಿದ್ರೂ ಹಾಕ್ಬೋದು ಇದನ್ನು ಕೂಡ. ಯಾಕಂದರೆ ಟೈಮ್ ಇರಂಗಿಲ್ಲ ಒಬ್ಬೊಬ್ಬರಿಗೆ, ಸಣ್ಣ ಸಣ್ಣ ಮಕ್ಕಳು ಇರ್ತಾವ, ನಾ ಯಾವ ಸೇವೆ ಮಾಡುವ ಮನಸ್ಸಿರ್ತದೆ, ಅದಕ್ಕೆ ಯಾವ ಸೇವೆ ಮಾಡಲಿ ಅಂತಿರ್ತೀರಿ. ಅದ್ರ ಜೊತೆಗೆ ದಾನಗಳನ್ನು ಕೇಳಿದ್ರಿ. ಮೊದಲೇ ವರ್ಷ ದಾ ದಾನ ಅಂದ್ರೆ ಬಹಳಷ್ಟು ವರ್ಷಗಳಾಗಿರ್ತದೆ, ನಾನು ಏನು ದಾನ ಕೊಡಲಿ ಫಸ್ಟಿಗೆ ಅಂತ ಕೇಳ್ತಿರ್ತಾರೆ. ಅಥವಾ ಮೊದಲನೇ ವರ್ಷ ಮದುವೆ ಆಗಿ ಹೊಸದ್ರಲ್ಲಿ ನಾ ಏನು ಕೊಡಬೇಕು, ಅವ್ರೇನದ ಅರಿಶಿನ ಕುಂಕುಮ ನೀವು ಬಟ್ಟಲೊಳಗೆ ಹಾಕಿ ಕೊಡ್ಬೋದು, ಕೊಬ್ಬರಿ ಬಟ್ಟಲೊಳಗೆ ಹಾಕಿ ಕೊಡ್ಬೋದು, ಆದರೆ ಸ್ಟೀಲ್ ಒಟ್ಟ ಕೊಡ್ಲಿಕ್ಕೆ ಹೋಗ್ಬೇಡ್ರಿ, ಹಿತ್ತಾಳಿ ಬಟ್ಟಲೊಳಗೆ ಹಾಕಿ ಕೊಡ್ಬೋದು. ಎರಡು ಬ್ಲೌಸ್ ಪೀಸು, ಅರಿಶಿನ ಕುಂಕುಮ ಮುತ್ತೈದೆಯನ್ನು ಕರೆದು ಮೊದಲನೇ ವರ್ಷ ಕೊಡುವುದು. ಮತ್ತು ಎರಡನೇ ವರ್ಷ ಅರಿಶಿನ ಕುಂಕುಮನೂ ಕೊಡ್ಲಿಕ್ಕೆ ಬರ್ತದೆ. ಮತ್ತು ಅರಿ ಕಾಯಿ, ಇಡೀ ಕಾಯಿ ಕೊಡ್ಬೇಕಾರೆ ಸುಲದದ ಕಾಯಿ ಕೊಡ್ಲಿಕ್ಕೆ ಹೋಗ್ಬೇಡ್ರಿ, ಅಂದ್ರೆ ಪೂರ್ಣ ಫಲ. ನಾವು ಏನು ದಾನ ಮಾಡ್ತೀವೋ ಅದು ಬರ್ತದೆ. ಈಗೇನು ಮಾಡ್ಲಿಕತ್ತೀನಿ ಅಂತೀರೇನ್ರಿ, ನಾನು ಇದೊಂದು ಸಾರಿ ಟ್ರೈ ಮಾಡಿದ್ರಾಯ್ತು ಅಂತ ತಿಳ್ಕೊಂಡು ನನ್ನ ಮಗಳು ಬಹಳಷ್ಟು ದಿವಸದಿಂದ ಬೆನ್ನು ಹತ್ತಿದ್ಲು, ಅಮ್ಮ ಕುಂಕುಮ ಮಾಡ್ತಾರಲ್ಲ ಅರಿಶಿನದಿಂದ ನೀನು ಮಾಡು ಅಂಥೇಳಿ. ಅದಕ್ಕೆ ಅದನ್ನು ಟ್ರೈ ಮಾಡ್ಲಿಕತ್ತೀನಿ ರೀ. ಮತ್ತು ಕುಂಕುಮ ಮಾಡೋದ್ರೊಳಗೆ ನಿಮಗೇನಾದರೂ ಗೊತ್ತಿದ್ರೆ ಹೇಳ್ರಿ, ಸಜೆಸ್ಟ್ ಮಾಡಿರಿ, ನೀವು ಹೇಳ್ದಂಗೂ ಮಾಡಿ ನೋಡೋಣಂತ. ಈಗ ನಾನು ಲಿಂಬೆಹಣ್ಣು, ಸ್ವಲ್ಪ ಸೋಡಾ, ಸ್ವಲ್ಪ ತುಪ್ಪ, ಪಚ್ಚಕರ್ಪೂರ ಮತ್ತು ಸ್ವಲ್ಪ ಸುಣ್ಣ ಹಾಕಿ ಮಿಕ್ಸಿಯಲ್ಲಿ ಹಾಕಿ ಅರಿಶಿಣಕ್ಕೆ ಕರಿದು ಹಾಕಿ ತಿರುಗಿಸಿ ನೋಡ್ಲಿಕತ್ತೀನಿ. ಕಲರ್ ಮಾತ್ರ ಚಂದ ಬಂತ್ರಿ. ಮತ್ತು ಸುಮ್ಮನೆ ಯಾಕನ್ಬೇಕು, ಕಲರ್ ಮಾತ್ರ ಸೂಪರಾಗಿ ಬಂದದ. ಈಗ ಮಿಕ್ಸಿಯಲ್ಲಿ ಹಾಕ್ತೀನಿ. ಆದರೆ ಇದ್ರೊಳಗೆ ಅಷ್ಟು ಕಲರ್ ಕಾಣಿಸ್ವಲ್ತು, ಆದ್ರೆ ಹೊರಗೆ ಮಾತ್ರ ಕಲರ್ ಚಂದ ಬಂದದ್ರಿ. ಚಾಕ್ಲೇಟ್ ಕಲರ್ ಬಂದದ, ಭಾಳ ಚಂದಾಗ್ಯದ. ರೆಡ್ ಅಲ್ಲ, ಚಾಕ್ಲೇಟ್ ಕಲರ್ ಬಂದದ. ಅದಕ್ಕೆ ಇದು ಮೊಬೈಲ್ ಒಳಗೆ ಅಷ್ಟೊಂದು ಕಲರ್ ಕಾಣಿಸ್ವಲ್ತು. ಅದಕ್ಕೆ ನಾನು ನನ್ನ ಮಗಳಿಗಂದೆ, ಇದು ಏನು ಕಲರೇ ಇದ್ರೊಳಗೆ ಕಾಣಿಸ್ಲಿಕತ್ತ ಇಲ್ಲ ಅಂತ ಕೇಳಲಿಕತ್ತಿದ್ದೆ. ಅಷ್ಟು ಈ ಹೊರಗೆ ಬಂದಷ್ಟು ಕಲರ್ ಇದ್ರೊಳಗೆ ಕಂಡಿಲ್ಲ ನೋಡ್ರಿ. ಎರಡು ಬ್ಲೌಸ್ ಪೀಸು, ಅರಿಶಿನ, ಕುಂಕುಮ. ನಾನು ಕೊಬ್ಬರಿ ಬಟ್ಟಲೊಳಗೆ ನಾ ಮೊದಲನೇ ವರ್ಷದಿಂದ ಅರಿಶಿನ ಕುಂಕುಮ ಏನು ಹಿಡ್ದೇನಿಲ್ರಿ, ದರ ವರ್ಷನೂ ಅರಿಶಿನ ಕುಂಕುಮ ಅದ್ರ ಜೊತೆಗೆ ಮತ್ತೇನಾದರೂ ಕೊಟ್ಟಿರ್ತೀನಿ. ಈಗ ಲಾಸ್ಟ್ ಇಯರ್ ಆದರೂ ನಾ ಅರಿಶಿನ ಕುಂಕುಮ ಬ್ಲೌಸ್ ಪೀಸು ಅದ್ರ ಜೊತೆಗೆ ದೀಪ ದೀಪದ ದೀಪದಾನ ಮಾಡಿದ್ದೆ ಲಾಸ್ಟ್ ಇಯರು. ಮತ್ತು ಹಂಗೆ ಬೇರೆ ಬೇರೆ ಕೊಟ್ಟಿರ್ತೀನಿ. ಅದ್ರ ಜೊತೆಗೆ ನಾ ಅರಿಶಿನ ಕುಂಕುಮ ಅಂತೂ ನಾವು ಏನು ಕೊಡ್ತೀವೋ ಅದು ನಮಗೆ ಪ್ರತಿಫಲವಾಗಿ ಬರ್ತದೆ. ದಶಮಿ ತಿಥಿ ದಶಮಿ ತಿಥಿ ದಿವಸನೇ ನಾವು ಸಂಕಲ್ಪ ಮಾಡಿ ಇಟ್ಕೋಬಹುದು. ಸಂಕಲ್ಪ ಮಾಡಿ ದಶಮಿ ತಿಥಿನೇ ಇಟ್ಟುಕೊಂಡು ಏಕಾದಶಿ ದಿವಸ ಒಂದು ದಿವಸ ಬಿಟ್ಟು ನಾವು ದ್ವಾದಶಿ ದಿವಸ ಯಾರಿಗೆ ಸಂಕಲ್ಪ ಮತ್ತು ದಶಮಿ ತಿಥಿನೇ ಮಾಡೋದು. ದ್ವಾದಶಿ ದಿವಸ ಕರೆದು ಹಿಂಗೆ ನಾವು ಯಾವ ಜಾಗದಲ್ಲಿ ಕೊಡ್ತೀವಿ ಅದನ್ನು ಒರೆಸಿ, ಆ ಜಾಗವನ್ನು ಒರೆಸಿ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಏರಿಸಿ ಕೊಡೋದು. ಮತ್ತು ಇನ್ನೂ ಒಂದು ಹೇಳ್ತೀನಿ, ದಿನನಿತ್ಯ ಒಂದು ಬೊಗಸೆಯಷ್ಟು ಅಕ್ಕಿ, ಒಂದು ರೂಪಾಯಿ ನಾಣ್ಯ, ಅಡಿಕೆ ಇಷ್ಟು ಹಾಕಿ ನಾವು ಲಕ್ಷ್ಮೀನಾರಾಯಣರೇ ಉಡಿ ತುಂಬ್ರಿ ಅಥವಾ ಕುಲದೇವರಿಗರೇ ಉಡಿ ತುಂಬ್ರಿ, ಅಥವಾ ದಿನನಿತ್ಯ ಏನದ ತುಳಸಿ ಪೂಜೆಯನ್ನು ಮಾಡಿ ತುಳಸಾದೇವಿಗೆ ದಿನನಿತ್ಯ ಒಂದು ಮುಷ್ಟಿಯಷ್ಟು ಅಡಿಕೆ, ಒಂದು ಬೊಗಸೆಯಷ್ಟು, ಒಂದು ಮುಷ್ಟಿ ನಮಗಾದದ್ರೆ ಇದು ದಾನ ಅಂದ್ರೆ ಏನು, ನಮ್ಮ ಕೈಲೇ ಆಗುವಂಥದ್ದು ಮಾಡಬೇಕು, ಬೇರೆಯವರಿಗೆ ಉಪಯೋಗ ಆಗಿರಬೇಕು ಅಂಥದ್ದು. ದಿನ ಒಂದು ಬೊಗಸೆ ಅಕ್ಕಿ ಹಾಕಿ ನೀವು ಒಂದು ಎಂಟು ದಿವಸ, ಹದಿನೈದು ದಿವಸ ಅಥವಾ ತೇ ಒಂದು ಹದಿನೈದು ದಿವಸಕ್ಕೊಮ್ಮೆ ಏಕಾದಶಿ ದ್ವಾದಶಿ ಅಂತೂ ಕೊಟ್ಟೆ ಕೊಡ್ತೀವಿ. ಅವಾಗ ಇಷ್ಟು ಅಕ್ಕಿ ಏನದ ಒಬ್ಬರಿಗೆ ಕೊಡೋದು ನೋಡ್ರಿ, ಬಹಳಷ್ಟು ಅಕ್ಕಿ ಆಗ್ತಾವ, ಅವರು ಸಂತೃಪ್ತಿ ಆಗ್ತಾರೆ. ಇಲ್ಲ ಅಂದ್ರೆ ದಿನನಿತ್ಯ ಏನದ ಹಿಂಗೆ ಒಂದು ಬೊಗಸೆ ಎಷ್ಟು ಹಾಕಿ ನಾವು ಉಡಿ ತುಂಬಿರ್ತೀವಲ್ಲ, ಒಂದು ಎಂಟು ದಿವಸ ಆದಮೇಲೆ ಒಂದು ದೇವಸ್ಥಾನಕ್ಕೆ ಎಲ್ಲಾದರೂ ಕೊಟ್ವಿ ಅಂತಂದ್ರೆ ಅದು ಉಪಯೋಗ ಆಗಬೇಕು, ನಮಗೂ ಮನಸ್ಸಿಗೂ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು. ಅದಕ್ಕೆ ಈ ಸೇವೆ, ಯಾಕಂದ್ರೆ ಇದು ಅನ್ನದಾನ ನಮಗೆ ಮನೆಗೆ ಕರೆದು ದಿನನಿತ್ಯ ಊಟಕ್ಕೆ ಹಾಕ್ಲಿಕ್ಕೆ ಆಗ್ತಿರಂಗಿಲ್ಲ. ಆಗ್ತಿರಂಗಿಲ್ಲ ಅಂದ್ರೆ ಏನು, ಟೈಮ್ ಸಿಗ್ತಿರಂಗಿಲ್ಲ. ಅದಕ್ಕೆ ಇದು ಒಂದು ಮನಸ್ಸಿಗೆ ಅನ್ನದಾನ ಬಹಳ ಶ್ರೇಷ್ಠ. ಯಾರು ಒಬ್ರದ್ದು ಹೊಟ್ಟೆ ತುಂಬಿಸಿದ್ವಿ ಅಂದ್ರೆ ಅಷ್ಟು ಅವರು ಖುಷಿಯನ್ನು ಪಡ್ತಾರೆ. ಹಾಗೇನೆ ನಾವು ಒಂದು ದೇವಸ್ಥಾನಕ್ಕನ್ರಿ, ರಾಯರ ಮಠಕ್ಕನ್ರಿ, ಇದನ್ನು ಕೊಟ್ವಿ ಅಂತಂದ್ರೆ ನಮಗೂ ಮನಸ್ಸಿಗೂ ಆನಂದ, ಮತ್ತು ಏನೋ ಒಂದು ಸೇವೆ ಅನ್ನೋದು ಅಷ್ಟು ಖುಷಿಯನ್ನು ಕೊಡ್ತದೆ. ಇದನ್ನು ನಾನು ಮಾಡ್ಬೇಕಂತ ಮಾಡೀನಿ ಈ ವರ್ಷದಿಂದ. ತುಳಸಾದೇವಿಗೆ ತುಳಸಿ ಪೂಜೆಯನ್ನು ಮಾಡಿ ದಿನ ಒಂದು ಬೊಗಸೆಯಷ್ಟು ಉಡಿ ತುಂಬಿ ಅದನ್ನು ಒಂದು ಎಂಟು ದಿವಸ ಆದಮೇಲೆ ಒಂದು ಮುತ್ತೈದೆಗೆ ಅಥವಾ ಒಂದು ದೇವಸ್ಥಾನಕ್ಕೆ ಆ ಟೈಮ್ನಾಗೆ ಅಲ್ಲಿ ಹೊಳಿತದೋ ಅವರಿಗೆ ಕೊಡಬೇಕು ಅಂತ ನಾನು ಮಾಡ್ಕೊಂಡೀನಿ. ನೀವು ಕೂಡ ಮಾಡ್ತಿದ್ರೆ ಮಾಡ್ರಿ. ಯಾಕಂದ್ರೆ ನಮ್ಮ ಕೈಲಿ ಏನು ಸಾಧ್ಯ ಆಗ್ತದೆ, ಒಂದೇ ರೂಪಾಯಿ ದಕ್ಷಿಣೆ ಅಂದ್ರೆ ಒಂದೇ, ಹತ್ತು ರೂಪಾಯಿ ದಕ್ಷಿಣೆ, ಐವತ್ತು, ನೂರು, ನಮ್ಮ ಕೈಲಿ ಆದಷ್ಟು ಕೊಡುವುದು. ಅದಕ್ಕೂ ಹೆಚ್ಚಾಗಿ ಏನು ಮಾಡು ಹಂಗಿಲ್ರಿ. ಮತ್ತು ಏನು ಕೊಡ್ತೀವೋ ಖುಷಿಯಿಂದ ಸಂತೋಷದಿಂದ ಕೊಡೋದು. ಮತ್ತು ನಮ್ಮ ಕಡೆ ಆಗ್ಲಾರ್ದು ನಾವು ಮಾಡಿ ಸುಮ್ಮನೆ ಕೊಟ್ಟೆ, ನಾನು ಇಷ್ಟೇ ಕೊಡಬೇಕಾಗಿತ್ತು ಹಿಂಗೆ ಹಳಾಳಿ ಮಾಡೋಕ್ಕಿಂತ ನಮ್ಮ ಕೈಲಿ ಏನು ಸಾಧ್ಯದನೋ ಅದನ್ನು ಮಾಡೋದು ನೋಡ್ರಿ. ನೋಡಿದ್ರಲ್ಲ, ನೀವು ಕೇಳಿದ ಪ್ರಶ್ನೆಗಳಿಗೆಲ್ಲ ಉತ್ತರ ಸಿಕ್ತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮುಂದಿನ ವಿಡಿಯೋದಾಗ ಇನ್ನಷ್ಟು ದಾನಗಳ ಬಗ್ಗೆ ಹೇಳ್ತೀನಿ ರೀ.